ಪರಮ ಪೂಜ್ಯ ಯತಿಗಳಾದ ಸೋದೆ ಮಠಾಧೀಶ ಶ್ರೀ ವಿಶ್ವವಲ್ಲಭ ತೀರ್ಥ ಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸ್ತೇನೆ. ವೇದಿಕೆ ಮೇಲೆ ಇರುವ ಸಣ್ಣವರೇ, ಮಾನ್ಯ ಕ್ಷೇತ್ರ ಸಂಘ ಚಾಲಕ್ ನಾಗರಾಜ್ ಅವರೇ, ಬಹುಕಾಲದ ನನ್ನ ವಿದ್ವಾನ್ ಮಿತ್ರ ಶ್ರೀ ಹಾದಿಗಲ್ ಲಕ್ಷ್ಮಣವರೇ, ಸಭೆಯಲ್ಲಿರುವ ಎಲ್ಲ ಸಮಾಜದ ಶ್ರೇಷ್ಠ ಜನರೇ, ಭಕ್ತವೃಂದವರೇ, ಶ್ರದ್ಧೆ ಮಾತಾ ಭಗಿನಿ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ಹಾದಿಗಲ್ ಲಕ್ಷ್ಮಣವರು ಮಿತ್ರ ಸಹಜವಾದ ಆದೇಶವನ್ನು ಮಾಡಿದರು. ಅದಕ್ಕಾಗಿ ನಾನು ಇಲ್ಲಿ ಉಪಸ್ಥಿತನಿದ್ದೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಮಹಾಗಣಪತಿ ಯಾಗ, ಚಂಡಿಕಾ ಯಾಗದಲ್ಲಿ ಶ್ರದ್ಧೆಯಿಂದ ಭಾಗವಹಿಸುವಂಥದ್ದಕ್ಕಂತೂ ಅವಕಾಶ ಸಿಕ್ತು. ಆದರೆ ಬೋನಸ್ ಸಿಕ್ಕಿದ್ದೇನು ಅಂತಂದರೆ ಪೂಜ್ಯ ಯತಿಗಳ ದರ್ಶನ ಮತ್ತು ಕೃಪೆ. ಅದು ನನಗೆ ಮೊದಲು ಗೊತ್ತಿರಲಿಲ್ಲ, ಅವರು ದಿನಾಂಕ ಹೇಳಿದಾಗ, ಅದು ನಂತರ ಗೊತ್ತಾಯಿತು. ಅದರಿಂದ ಕೃಪೆ ಇದ್ದಾಗ ಸ್ವಾಭಾವಿಕವಾಗಿ ಅದು ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಅದಕ್ಕೆ ಪಾತ್ರತೆ ನಮಗಿದೆಯೋ ಇಲ್ವೋ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಹಿಂದಿನಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಅದೇನಂತಂದರೆ ಭಗವಾನ್ ದೇಗ ಅಥವಾ ಚಪ್ಪಡ್ ಪಾರ್ಕರ್ ದೇಗ ಅಂದರೆ ಕೊಡಬೇಕಾದ್ರೆ ಸಾಕಷ್ಟು ಕೊಡ್ತಾನಂತೆ ಭಗವಂತ. ಆ ಕೊಟ್ಟಿದ್ದನ್ನು ತೆಗೆದುಕೊಳ್ಳೋದಕ್ಕೆ ಯೋಗ್ಯತೆ ಮತ್ತು ಪಾತ್ರತೆ ಮತ್ತು ತೆಗೆದುಕೊಂಡಿದ್ದನ್ನು ಅರಗಿಸ್ಕೊಳ್ಳೋದಕ್ಕೆ ಬೇಕಾದಂಥ ಪರಿಶ್ರಮ ಮತ್ತು ಶ್ರದ್ಧೆ ಇರಬೇಕು. ಅದನ್ನು ಭಗವಂತ ಕರುಣಿಸಲಿ ಅಂಥೇಳಿ ನಾನು ಬೇಡಿಕೊಳ್ಳುತ್ತೇನೆ. ಇವತ್ತಿನ ಈ ಕಾರ್ಯಕ್ರಮ ರಾಷ್ಟ್ರದ ಕುರಿತಂತೆ ನಡೆದಂಥ ಒಂದು ಯಜ್ಞ. ಇಲ್ಲಿ ಬರೆದಿದ್ದಾರೆ, ನೀವೆಲ್ರಿಗೂ ಕಾಣಿಸ್ತಾ ಇರ್ಬೋದು, ರಾಷ್ಟ್ರಂ ಧಾರಯತಾಂದ್ರು. ರಾಷ್ಟ್ರದ ಬಗ್ಗೆ ಈ ಭೂಮಿನಲ್ಲಿ ಅದೆಷ್ಟೋ ಸಹಸ್ರಾರು ವರ್ಷಗಳಿಂದ ಇಲ್ಲಿಯ ಜನ ಪ್ರಾರ್ಥನೆ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ನಮ್ಮಲ್ಲಿ ರಾಷ್ಟ್ರ ಹೇಗೆ ನಿರ್ಮಾಣ ಆಯಿತು ಅನ್ನೋದಕ್ಕೆ ವೇದದಲ್ಲಿ ಸ್ಪಷ್ಟವಾದಂಥ ವಿಚಾರವನ್ನು ವ್ಯಕ್ತಪಡಿಸಲಾಗಿದೆ. ಭದ್ರಮಿಚ್ಚಂತ ಋಷಿಯ ಅಂಥೇಳಿ, ಅಂದರೆ ಋಷಿಗಳು ವಿಶ್ವ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ತಪಸ್ಸನ್ನು ಮಾಡಿದರು ಮನಸ್ಸಿನಲ್ಲಿ ಇಟ್ಕೊಂಡು. ಅದಕ್ಕಾಗಿ ಓಜಶ್ಚ ಬಲಶ್ಚ, ಬಲ ಓಜ ಇದೆಲ್ಲವೂ ಕೂಡ ಕೂಡಿ ಬರಬೇಕು. ಅದಕ್ಕಾಗಿ ರಾಷ್ಟ್ರದ ನಿರ್ಮಾಣ ಆಯಿತು ಅಂತ. ರಾಷ್ಟ್ರದ ನಿರ್ಮಾಣದ ಕಲ್ಪನೆ ನಮ್ಮ ದೇಶದಲ್ಲಿ, ಈ ಭೂಮಿನಲ್ಲಿ, ಜಗತ್ತಿನ ಬೇರೆಲ್ಲಿಯೂ ಇಲ್ಲದಂಥ ಒಂದು ಕಲ್ಪನೆ ಅದು. ನಾನು ವಿಸ್ತಾರವಾಗಿ ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇವತ್ತಿನ ಈ ಸಮಯದಲ್ಲಿ ನನ್ನ ಒಬ್ಬ ವಿದ್ವಾಂಸರ ನಂತರ ಮತ್ತು ಯತಿಗಳು ಆಶೀರ್ವಚನ ಅವರ ಸಂದೇಶ ನಮಗೆ ಸಿಗಬೇಕು. ಇದರ ನಡುವೆ ನಾನು ಒಂದು ಸ್ವಲ್ಪ ಸಿಕ್ಕಾಕೊಂಡಿದ್ದೀನಿ. ಆದ್ದರಿಂದ ಹೆಚ್ಚು ವಿಸ್ತಾರವಾಗಿ ಯಾವುದನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ರಾಷ್ಟ್ರದ ರಕ್ಷಣೆ ಅಂತ ಮಾಡಬೇಕಾದ್ದು ಯಾರ ಕೆಲಸ? ಇದು ರಾಜನ ಕೆಲಸ. ರಾಜನಿಗೆ ಆ ಶಕ್ತಿ ಎಲ್ಲಿಂದ ಬರಬೇಕು? ಅದಕ್ಕೆ ಜನದ ಧರ್ಮಾಚರಣೆ ಇರಬೇಕು. ಲೋಕದ ಧರ್ಮಾಚರಣೆ ಇಲ್ಲದೆ ಕೇವಲ ರಾಜನಿಗೆ ಶಕ್ತಿ ಬರ್ತದೆ ಅಂತೇಳಿ ನಮ್ಮಲ್ಲಿ ಕಲ್ಪನೆ ಇಲ್ಲ. ಅದರಿಂದ ಧರ್ಮನಿಷ್ಠರಾದಂಥ ಜನ ಇದ್ದಲ್ಲಿ ರಾಜನು ತನ್ನ ಕರ್ತವ್ಯವನ್ನು ಮಾಡಿದಾಗ ಲೋಕ ಕಲ್ಯಾಣ ಸಾಧ್ಯವಾಗ್ತದೆ. ಅಂತಹ ಒಂದು ಸುವರ್ಣ ಕಾಲ ಭಾರತಕ್ಕೆ ಬರ್ತಾ ಇದೆ, ಬಂದಿದೆ, ಅಥವಾ ಇನ್ನಷ್ಟು ಬರಬೇಕು. ಈ ಎಲ್ಲ ಕಾಮನೆಗಳೊಂದಿಗೆ, ಈ ಎಲ್ಲ ಇಚ್ಛೆ ಮತ್ತು ಆಕಾಂಕ್ಷೆಗಳೊಂದಿಗೆ ಇವತ್ತಿನ ಈ ಒಂದು ದೈವಿ ಕಾರ್ಯ ನಡೆದಿದೆ. ಯಜ್ಞ ಹವನಗಳನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಎಲ್ಲರ ಕಡೆಯಿಂದ ಬರುವಂಥ ಶಕ್ತಿಯಿಂದ ರಾಷ್ಟ್ರದ ಶಕ್ತಿ ಅಂದರೆ ರಾಜನ ಮೂಲಕ ಅದು ವ್ಯಕ್ತಗೊಳ್ಳಬೇಕು. ಅದಕ್ಕಾಗಿ ಈ ಎಲ್ಲ ಪ್ರಾರ್ಥನೆ. ಅಸ್ರಣ್ಣವರು ಧರ್ಮದ ಬಗ್ಗೆ ಒಂದು ಮಾತನ್ನು ಹೇಳಿದರು. ಧರ್ಮವನ್ನು ರಕ್ಷಿಸಿದಾಗ ನಾವು ನಮ್ಮನ್ನು ಧರ್ಮ ರಕ್ಷಿಸ್ತದೆ ಅಂತ ನಾವೆಲ್ಲ ಕೇಳಿ, ಧರ್ಮವೋ ರಕ್ಷಿತ ರಕ್ಷಿತ. ಆದರೆ ನಾವು ಮನುಷ್ಯ ಜನ್ಮವನ್ನು ಪಡೆದಿದ್ದೇವಲ್ಲ, ಇದು ಸಾಮಾನ್ಯವಾಗಿ ಬಂದದ್ದಲ್ಲ. ದುರ್ಲಭಂ ತ್ರಯಮೇವೈತತ್ ದೈವಾನುಗ್ರಹ ಹೇತು ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಮೂರು ಸಂಗತಿ ದುರ್ಲಭ ಅಂತೆ ಸಿಗೋದು. ದೈವಾನುಗ್ರಹ ಹೇತುಕ ಅಂದರೆ ದೇವರ ಕರುಣೆ ಇದ್ದರೆ, ಕೃಪೆ ಇದ್ದರೆ, ಅನುಗ್ರಹ ಇದ್ದರೆ ಮಾತ್ರ ಆ ಮೂರು ಸಂಗತಿಗಳು ಲಭ್ಯವಾಗ್ತವೆ. ಒಂದನೇದು ಮನುಷ್ಯತ್ವ.
ಇನ್ನೊಂದು ಮುಮುಕ್ಷತ್ವ. ಮುಮುಕ್ಷತ್ವ ಅಂದರೆ ಮೋಕ್ಷ ಪಡೆಯಬೇಕು ಅನ್ನುವಂಥ ಇಚ್ಛೆ. ಮನುಷ್ಯನಿಗೆ ಪದೇ ಪದೇ ಈ ಭೂಮಿ ಮೇಲೆ ಬಂದು ಸುಖ ಸಿಗಬೇಕು ಅನ್ನುವಂಥ ಸುಖದ ಆಕಾಂಕ್ಷೆ ಸಾಮಾನ್ಯವಾಗಿ ಇರ್ತದೆ. ಮುಮುಕ್ಷತ್ವ ಅಂತಂದರೆ ಇನ್ನು ಈ ಜನ್ಮದ ಜನ್ಮ ಜನ್ಮಾಂತರಗಳ ಚಕ್ರ ಸಾಕು, ಮೋಕ್ಷದ ಆಕಾಂಕ್ಷೆ ಆಗಬೇಕು. ಮೋಕ್ಷದ ಆಕಾಂಕ್ಷೆ ಅಂದರೆ ಅದೇನೋ ನಾವು ಒಂದು ಜಿಲೇಬಿ ತಿನ್ನೋಕ್ಕೆ ಇಚ್ಛೆ ಇರೋದು ಅಥವಾ ಒಂದು ಸಿನಿಮಾ ನೋಡೋಕ್ಕೆ ಇಚ್ಛೆ ಇರುವಂಥ ಇಚ್ಛೆಯಿಂದ ಆಗೋದಿಲ್ಲ. ಮೋಕ್ಷದ ಇಚ್ಛೆ ಬರಬೇಕು ಅಂತಂದರೆ ಅದಕ್ಕೆ ಶರೀರ ಮನಬುದ್ಧಿಗಳ ಕಣಕಣವೂ ಕೂಡ ಆ ಮೋಕ್ಷದ ಕರಡಿಗೆ ಹಾತೊರೆಯಬೇಕು. ಅದಿಲ್ಲದೇನೆ ಮೋಕ್ಷದ ಬಗ್ಗೆ ನನಗೆ ಮೋಕ್ಷ ಸಿಗಬೇಕು ಅಂತ ಅಂದ್ಕೊಂಡ್ರೆ ಅದು ಸಿಗೋದಕ್ಕೇನು ಬಾಜಾರಿನ ವಸ್ತು ಅಲ್ಲ ಅದು. ಮೋಕ್ಷ ಸಿಗಬೇಕು ಅನ್ನುವಂಥ ಆಕಾಂಕ್ಷೆ ಬರಬೇಕಾದ್ರೆ ಮನುಷ್ಯ ಆ ಮಟ್ಟಕ್ಕೆ ಏರಬೇಕಾಗ್ತದೆ. ಇಲ್ಲದಿದ್ರೆ ಅದು ಬರೇ ಒಂದು ಶುಷ್ಕ ಆಸೆ ಆಗ್ತದೆ. ಮುಮುಕ್ಷತ್ವ ಅಂದರೆ ಆ ಮಟ್ಟದ್ದದು. ಮೂರನೇದು ಮಹಾಪುರುಷ ಸಂಶ್ರಯ. ಮಹಾಪುರುಷರು, ಮಹಾಜನರು, ಅಂಥವರ ಒಂದು ಸಹವಾಸ, ಅವರ ದರ್ಶನ, ಅವರ ಕೃಪೆ, ಅವರ ಸಾನ್ನಿಧ್ಯ ಇದು ಇರಬೇಕು. ಅದರಿಂದ ಮನುಷ್ಯತ್ವ ನಮಗೆ ಸಿಕ್ಕಿದೆ. ಇನ್ನೊಂದು ಅಂತಂದರೆ ಅದು ಈ ಭಾರತದಲ್ಲಿ ನಮಗೆ ಸಿಕ್ಕಿದೆ. ಭಾರತದಲ್ಲಿ ಜನ್ಮ ಪಡೆಯೋದಕ್ಕೆ ದೇವತೆಗಳು ಕೂಡ ಇಚ್ಛೆ ಪಡ್ತಾರಂತೆ. ನಮಗಿಲ್ಲಿ ಈ ಭಾರತ ಭೂಮಿನಲ್ಲಿ ಮನುಷ್ಯ ಜನ್ಮ ಸಿಗಲಿ ಅಂಥೇಳಿ, ಅಕಸ್ಮಾತ್ ಮನುಷ್ಯ ಜನ್ಮ ಸಿಗೋದಾದರೆ ಭಾರತ ಭೂಮಿನಲ್ಲಿ ಸಿಗಲಿ ಅಂತೇಳಿ ದೇವತೆಗಳು ಕೂಡ ಇಚ್ಛೆ ಪಟ್ಟರು ಅಂತ ಕೇಳ್ತೇವೆ. ಕೆಲವು ವರ್ಷಗಳ ಹಿಂದೆ ಮಾವೋ ತ್ಸೆ ತುಂಗ್ ಚೈನಾದಲ್ಲಿ ಅಧ್ಯಕ್ಷರಾಗಿದ್ದಂಥ ಸಂದರ್ಭ, ಭಾರತದಿಂದ ಒಂದು ಪ್ರತಿನಿಧಿ ಮಂಡಲ, ಪ್ರತಿನಿಧಿ ನಿಯೋಗ ಏನೋ ಒಂದು ಕಾರಣಕ್ಕಾಗಿ ಅಲ್ಲಿ ಪ್ರವಾಸ ಹೋಗಿದ್ರು. ಅವರು 10-15 ದಿನ ಪ್ರವಾಸ ಮುಗಿಸಿ ಭಾರತಕ್ಕೆ ಹಿಂದಿರುಗೋಕ್ಕಿಂತ ಮೊದಲು ಆ ದೇಶದ ರಾಷ್ಟ್ರ ಅಧ್ಯಕ್ಷರಾದಂಥ ಮಾವೋ ತ್ಸೆ ತುಂಗರನ್ನು ಭೇಟಿ ಮಾಡಲಿಕ್ಕೆ ಹೋದರು. ಒಂದು ಸ್ವಾಭಾವಿಕವಾಗಿ ಧನ್ಯವಾದ ಹೇಳಬೇಕು, ಯಾಕಂದರೆ ಚೈನಾದಲ್ಲೆಲ್ಲ ನೋಡಿದ್ರು. ಆ ಮಾತುಕತೆ ಸಂವಾದದಲ್ಲಿ ಚೀನಾದ ರಾಷ್ಟ್ರಾಧ್ಯಕ್ಷ ಮಾವೋ ತ್ಸೆ ತುಂಗ್ ಸಾಮಾನ್ಯವಾಗಿ ಚೈನಾ ಭಾರತದ ಬಗ್ಗೆ ಹೇಗೆ ಸಂಬಂಧ ಇದೆ, ಯುದ್ಧ ಮಾಡಿದ್ದು ಇವೆಲ್ಲವೂ ಸ್ವಲ್ಪ ನೆನಪಿಸ್ಕೊಳ್ಳಿ. ಈ ಒಂದು ಹಿನ್ನೆಲೆಯಲ್ಲಿ ಮಾವೋ ತ್ಸೆ ತುಂಗ್ ಭಾರತದಿಂದ ಹೋಗಿದ್ದಂಥ ಈ ವಿದ್ವಾಂಸರು ಯಾರು ಯಾತ್ರೆ ಮಾಡಿದ್ರು ಅವರು ಕೇಳಿದ್ರಂತೆ, ಚೈನಾದಲ್ಲಿರುವಂಥ ಹೆಚ್ಚು ಜನರ ಒಂದು ಮನದ ಇಚ್ಛೆ ನಿಮ್ಗೆ ಗೊತ್ತೋ ಅಂತ. ಇಲ್ಲ, ನಾವು 10-15 ದಿವಸದಲ್ಲಿ ಹೇಗೆ ಇದೆಲ್ಲ ಅರ್ಥ ಮಾಡ್ಕೊಳ್ಳೋದು ಅವ್ರು ಹೇಳಿದ್ರಂತೆ. ಅದಕ್ಕೆ ಮಾವೋ ತ್ಸೆ ತುಂಗ್ ಹೇಳಿದ್ರಂತೆ, ನೋಡಿ, ಚೈನಾದಲ್ಲಿ 70-75% ಜನ ನನಗೆ ಮುಂದಿನ ಜನ್ಮ ಮನುಷ್ಯದ್ದಾದರೆ ಅದು ಭಾರತದಲ್ಲಿ ಆಗಲಿ ಅಂಥೇಳಿ ಇವರು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇದು ಪತ್ರಿಕೆಗಳಲ್ಲಿ ಬಂದಿತ್ತು ಅದೆಷ್ಟೋ ವರ್ಷಗಳ ನಂತರ.
ಒಂದು ಅಂತಾರಾಷ್ಟ್ರೀಯ ಪತ್ರಿಕೆ ಚೈನಾದ ಜನರನ್ನು ಸರ್ವೇಕ್ಷಣೆ ಮಾಡಿದಾಗ 72% ಜನ ಚೈನಾದವರು ನಾವು ಮುಂದಿನ ಜನ್ಮ ಮನುಷ್ಯಂದಾದರೆ ಭಾರತದಲ್ಲಿ ಹುಟ್ಟಬೇಕು ಅಂಥೇಳಿ ಕೇಳಿಕೊಂಡ್ರು ಅಂಥೇಳಿ ಆ ಸರ್ವೇಕ್ಷಣೆ. ಅದರಿಂದ ದೇವತೆಗಳು ಕೇಳುವಂಥದ್ದು ಭಾರತವನ್ನು ವಿರೋಧ ಮಾಡ್ತಾರೆ ಅಂತ ನಾವು ಯಾರನ್ನು ಅಂದ್ಕೊಂಡಿದ್ವು. ನಿಜ, ಚೈನಾ ಅನೇಕ ದೃಷ್ಟಿಯಿಂದ ನಮಗೆ ಇವತ್ತು ಶತ್ರು ಸ್ಥಾನದಲ್ಲಿದೆ. ಇದಕ್ಕೆ ಕಾರಣಗಳು ಬೇರೆ ಬೇರೆ. ಪ್ರಾಚೀನ ಕಾಲದಲ್ಲಿ ಹಾಗಿರಲಿಲ್ಲ. ಆದರೆ ರಾಜಕೀಯದ ಒಂದು ಅನೇಕ ಕಾರಣಗಳಿಗಾಗಿ ಇವತ್ತು ಈ ಶತ್ರುತ್ವ ನಿರ್ಮಾಣ ಆಗಿದೆ. ಶತ್ರುತ್ವ ಮಾಡ್ತಿರೋರು ಅವರಾದ್ರಿಂದ ನಾವೇನು ಮಾಡೋಕ್ಕಾಗತ್ತೆ? ನಾವು ರಕ್ಷಣೆ ಮಾಡಬೇಕು. ನಾವ್ಯಾರ ಮೇಲೂ ಆಕ್ರಮಣ ಮಾಡೋಕ್ಕೆ ಹೋಗುವಂಥವ್ರಲ್ಲ ಭಾರತದವರು. ಆದರೆ ಆಕ್ರಮಣವನ್ನು ಎದುರಿಸಬೇಕಾದಂಥ ಶಕ್ತಿಯು, ಸಂಘಟನೆಯು, ರಾಷ್ಟ್ರದ ಜಾಗೃತಿಯು ನಮಗಿರಬೇಕು. ಅದಕ್ಕಾಗಿ ಇಂಥ ರೀತಿಯ ದೈವಿ ಕಾರ್ಯಗಳು ಗುರುಗಳ ಸಾನ್ನಿಧ್ಯದಲ್ಲಿ ನಡೆದಾಗ ನಮ್ಮೆಲ್ಲರ ಮನಸ್ಸಿನ ಭಾವನೆಗಳ ಒಮ್ಮತದಿಂದ, ಒಕ್ಕೂಟದಿಂದ ಒಂದು ಅದ್ಭುತವಾದಂಥ ಶಕ್ತಿಯ ನಿರ್ಮಾಣ ಆಗ್ತದೆ. ಅದನ್ನು ರಾಷ್ಟ್ರಕ್ಕಾಗಿ ರಾಷ್ಟ್ರಾಯ ಸ್ವಾಹ ಇದಂ ರಾಷ್ಟ್ರಾಯ ನಮಮ ಅಂಥೇಳಿ ಅರ್ಪಿಸಬೇಕು. ಆಗ ಸುಖವು ನಮಗೂ ಆಗ್ತದೆ ಲೌಕಿಕವಾಗಿ, ರಾಷ್ಟ್ರಕ್ಕೂ ಏಳಿಗೆ ಆಗ್ತದೆ ಮತ್ತು ಪಾರಮಾರ್ಥಿಕವಾದಂಥ ಅನುಭೂತಿಯನ್ನು ಪಡೆಯುವುದು ಸಾಧ್ಯ ಆಗ್ತದೆ. ಧರ್ಮ ಅಂದ್ರೆ ಅದೇನೆ. ಯೋ ಅಭ್ಯುದಯ ನಿಶ್ರೇಯಸ ಸದ್ಧಿ ಸಧರ್ಮ. ಅಭ್ಯುದಯ ಮತ್ತು ನಿಶ್ರೇಯಸ್ಸು ಎರಡೂ ಕೂಡ ಸಿದ್ಧಿಯಾಗುವಂಥದ್ದೇ ಧರ್ಮ ಅಂತ ಹೇಳಲಾಗಿದೆ. ಅದರಿಂದ ಅಂಥ ಧರ್ಮವನ್ನು ಆಚರಣೆಯನ್ನು ಮಾಡಬೇಕು. ಮನುಷ್ಯನಿಗೆ ಯಾಕೆ ಮನುಷ್ಯ ಧರ್ಮದ ಆಚರಣೆ ಮಾಡಬೇಕು? ಮನುಷ್ಯತ್ವ ನಮ್ಗೆ ಸಿಕ್ಕಿದೆಯಲ್ಲ, ಅದು ಸುಲಭ ಅಲ್ಲ, ದೈವತಾನುಗ್ರಹ. ಮನುಷ್ಯತ್ವ ಸಿಕ್ಕಿದ್ರಿಂದ ಧರ್ಮದ ಆಚರಣೆ ಮಾಡಬೇಕು. ಯಾಕೆ? ಮನುಷ್ಯನಿಗೂ ಮತ್ತು ಮೃಗಗಳಿಗೂ, ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಏನು ವ್ಯತ್ಯಾಸ? ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇ ತತ್ ಪಶುಭಿರ್ನರಾಣ ಧರ್ಮೇ ಹಿ ತೇಷಾಂ ಅಧಿಕೋ ವಿಶೇಷ ಧರ್ಮೇಣ ಹೀನ ಪಶುಭಿಃ ಸಮಾನ. ಆಹಾರ, ನಿದ್ರೆ, ಭಯ ಮತ್ತು ಕಾಮಾಸಕ್ತಿಗಳು ಮನುಷ್ಯನಿಗೂ ಮತ್ತು ಜಾನುವಾರಿಗೂ ಪ್ರಾಣಿಗಳಿಗೂ ಸಮಾನವಾಗಿರ್ತವೆ. ಹಾಗಾದರೆ ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೂ ಇರುವಂಥ ವ್ಯತ್ಯಾಸ ಏನು? ಧರ್ಮೇ ಹಿತೇಷಾಂ ವಿಶೇಷ ಅಧಿಕ. ಧರ್ಮ ಅನ್ನೋಂಥದ್ದು ಇದೆಯಲ್ಲ, ಅದು ನಮ್ಮೆರಡನ್ನು ಬೇರೆ ಮಾಡುತ್ತದೆ. ಆ ಧರ್ಮದ ಕಾರಣಕ್ಕಾಗಿ ಮನುಷ್ಯ ಮನುಷ್ಯ ಅಂತ ಅನಿಸ್ಕೊಳ್ತಾನೆ. ಧರ್ಮೇಣ ಹೀನ ಪಶುಭಿಃ ಸಮಾನ. ಭಾರತ ಧರ್ಮಭೂಮಿ. ಭಾರತವನ್ನು ರಕ್ಷಿಸೋದು ಧರ್ಮದ ರಕ್ಷಣೆಗಾಗಿ, ಧರ್ಮವನ್ನು ರಕ್ಷಿಸೋದು ಭಾರತದ ಉನ್ನತಿಗಾಗಿ. ಇವೆರಡೂ ಕೂಡ ಇಲ್ಲದೇನೆ ಜಗತ್ತಿನ ಕಲ್ಯಾಣ, ಲೋಕಮಂಗಲ ಸಾಧ್ಯ ಇಲ್ಲ. ಆದ್ದರಿಂದ ಭಾರತದ ಉನ್ನತಿಗೆ ಬೇಕಾದಂಥ ಧರ್ಮದ ಈ ಕಾರ್ಯವನ್ನು ನಾವು ನಡೆಸಬೇಕು. ಅದಕ್ಕೆ ಶ್ರದ್ಧೆ ಬೇಕು. ಶ್ರದ್ಧೆಯನ್ನು ನಮ್ಮ ಪೂರ್ವಜರು ಪಾರ್ವತಿ ಪರಮೇಶ್ವರರಿಗೆ ಶ್ರದ್ಧೆ ಮತ್ತು ವಿಶ್ವಾಸ ಅಂತ ಹೇಳಿದ್ದಾರೆ. ಭವಾನಿ ಶಂಕರು ಒಂದೇ ಶ್ರದ್ಧಾ ವಿಶ್ವಾಸ ರೂಪಿಣವು ಯಾಭ್ಯಾಂ ವಿನಾನ ಪಶ್ಯಂತಿ ಸಿದ್ಧ ಸ್ವಾಂತಸ್ಥಮೀಶ್ವರಂ. ಭವಾನಿ ಮತ್ತು ಶಂಕರ, ಇವತ್ತು ನಾವು ಚಂಡಿಕಾ ಯಾಗವನ್ನು ಮಾಡಿದ್ದೇವೆ, ದುರ್ಗೆಯ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಪ್ರಾರಂಭದಲ್ಲಿ ಹೇಳಿದೆ, ಸರ್ವಮಂಗಲ ಮಂಗಲ್ಯ ಸರ್ವೇ ಸರ್ವಾರ್ಥ ಸಾಧಿಕೆ ಶಿವೆ. ಯಾಕೆ ಭವಾನಿ, ಭವಾನಿ ಮತ್ತು ಶಂಕರ ಇವರು ಶ್ರದ್ಧೆ ಮತ್ತು ವಿಶ್ವಾಸದ ಪ್ರತೀಕಗಳು. ಆದ್ದರಿಂದ ಶ್ರದ್ಧೆಯನ್ನು, ಪರಸ್ಪರ ವಿಶ್ವಾಸವನ್ನು ಇಟ್ಟುಕೊಳ್ಳುವಂಥ ಸಮಾಜ ರಾಷ್ಟ್ರದ ನಿರ್ಮಾಣಕ್ಕೆ, ರಾಷ್ಟ್ರದ ಶಕ್ತಿಗೆ ಅನುಗುಣವಾಗಿ ತನ್ನ ಜೀವನವನ್ನು ಆಚರಣೆಯನ್ನು ಮಾಡುವಂಥ ಮನುಷ್ಯ ಸಮೂಹ ಆ ರಾಷ್ಟ್ರವನ್ನು ಕೇವಲ ಏಳಿಗೆಗೆ ತರೋದು ಅಷ್ಟೇ ಅಲ್ಲ, ಜಗತ್ತಿನ ಕಲ್ಯಾಣಕ್ಕೂ ಕೂಡ ಬೇಕಾದಂಥ ಮಾರ್ಗವನ್ನು ಪ್ರಶಸ್ತ ಮಾಡ್ತದೆ. ಇದು ನಮ್ಮ ಹಿರಿಯರು ನಮಗೆ ತೋರಿರುವಂಥ ದಾರಿ. ಅದನ್ನು ನಾವೆಲ್ಲರೂ ಕೂಡ ನಮ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ, ನಮ್ಮ ವ್ಯಾವಸಾಯಿಕ ಜೀವನದಲ್ಲಿ, ಅಂದರೆ ಉದ್ಯೋಗದ ಜೀವನದಲ್ಲಿ ಮತ್ತು ನಮ್ಮ ಸಾಮಾಜಿಕ ಆಯಾಮದಲ್ಲಿ, ಈ ನಾಲ್ಕರಲ್ಲೂ ಕೂಡ ಧರ್ಮದ ಆಚರಣೆಯನ್ನು ಮಾಡಬೇಕು. ವ್ಯಕ್ತಿಯಾಗಿ, ಕುಟುಂಬಸ್ಥನಾಗಿ, ಸಮಾಜದ ಒಬ್ಬ ವ್ಯಕ್ತಿಯಾಗಿ ಮತ್ತು ನಾವು ಮಾಡ್ತಕ್ಕಂಥ ಉದ್ಯೋಗ ವ್ಯವಹಾರಗಳಲ್ಲಿ ಈ ಧರ್ಮದ ಆಚರಣೆಯ ಮೂಲಕ ನಾವು ಭಾರತದ ಈ ಕೀರ್ತಿ ಪತಾಕೆಯನ್ನು ಜಗತ್ತಿನೆಲ್ಲೆಡೆ ಹಾರಾಡಿಸುವಂಥ ಒಂದು ಸುವರ್ಣ ಯೋಗವನ್ನು ಕಾಣುವಂಥ ದಿನ ನಮಗೆ ಭಗವಂತ ನೀಡಲಿ ಅಂಥೇಳಿ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅಣಿ ಮಾಡಿಕೊಟ್ಟಂತಹ ಹಾದಿಗ ಲಕ್ಷ್ಮೀನಾರಾಯಣರು, ನಡುವಿನ ಮನೆಯ ಸಂಸ್ಥಾನವು ಮತ್ತು ಎಲ್ಲ ಸ್ನೇಹಿತರು, ಅವರ ಪರಿವಾರದವರು, ಅವರೆಲ್ಲರಿಗೂ ಕೂಡ ವಂದನೆಗಳು. ಗುರುಭ್ಯೋ ನಮಃ. ಗುರುಗಳಿಗೂ ಕೂಡ ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.